ವೀಕ್ಷಕರೇ, 9 ವರ್ಷದ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನುವಂತಹ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಹೌದು, ಇದು ನಿಜ. ಇದು ಯಾವುದೇ ಎಐನ ಉಪಯೋಗಿಸ್ಕೊಂಡು ಈ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿಲ್ಲ. ಸೊ ಈ 9 ವರ್ಷದ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅವ್ರ ತಾಯಿಗೆ 8 ತಿಂಗಳಾದ್ಮೇಲೆ ಗೊತ್ತಾಗಿದೆ, ಅದು ಅವ್ರ ಮಗಳು ಪ್ರೆಗ್ನೆಂಟ್ ಅಂತ. ಸೊ ಆ ಒಂದು ಟೈಮಲ್ಲಿ ತಾಯಿ ತನ್ನ ಮಗಳನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಅವ್ರ ಹತ್ರ ಒಪ್ಸ್ತಾಳೆ. ಏನಂತ ಹೇಳ್ತಾರೆ ಅಂತಾರೆ, ನನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಅದಕ್ಕೆ ಕಾರಣ ಯಾರು ಅಂತ ಪೊಲೀಸ್ ಅವ್ರಿಗೆ ಕೇಳಿದಾಗ ಪೊಲೀಸ್ ಅವ್ರ ಹತ್ರ ಒಪ್ಸ್ಬಿಟ್ಟು ಹೋಗ್ಬಿಡ್ತಾಳೆ. ಅದಾದ್ಮೇಲೆ ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ತಿಳಿದು ಬಂದಿದ್ದ ಸತ್ಯ ಏನು ಅಂತ ಅಂದ್ರೆ, ಆ ಒಂದು ಹುಡುಗಿಗೆ ಪ್ರೆಗ್ನೆಂಟ್ ಆಗಿರೋದಕ್ಕೆ ಕಾರಣ ಬಂದು ಅವಳ ಸ್ವಂತ ಅಣ್ಣನೇ ಆಗಿರ್ತಾನೆ. ಆ ಒಂದು ಹುಡುಗಿ ಹತ್ರ ಬಾಯ್ ಬಿಡಿಸೋ ಟೈಮಲ್ಲಿ ಗೊತ್ತಾಗಿದೆ ಅದು ಅವ್ರ ಸ್ವಂತ ಅಣ್ಣನೇ ಅಂತ. ಸೊ ಈ ಒಂದು ಸಿಚುವೇಶನ್ ಎಲ್ಲಾಗಿದೆ, ಈ ರೀತಿನೂ ನಮ್ಮ ಕಾಲ ಆಗ್ತಾ ಇದೆಯಾ, ಇನ್ನ ಯಾವ ರೀತಿ ನಮ್ಮ ಕಾಲ ಕೆಟ್ಟೋಗುತ್ತೆ ಅನ್ನೋದು ನಮಗಂತೂ ನೋಡೋಕ್ಕಾಗಲ್ಲ. ಬಟ್ ಈ ಒಂದು ಜನರೇಷನ್ ಅಲ್ಲಿ ನಾವು ಯಾವ್ದನ್ನು ಕೂಡ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಸೊ ಇನ್ನಷ್ಟು ಲೈವ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Sarvabhauma TV.